ಶಿಡ್ಲಘಟ್ಟದಲ್ಲಿ ಪ್ರಧಾನಿ ನರೇಂದ್ರ ಮೋದಿರವರ ಎಪ್ಪತ್ತೈದನೇ ಜನ್ಮದಿನಾಚರಣೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ಎಪ್ಪತ್ತೈದನೇ ಜನ್ಮದಿನದ ಅಂಗವಾಗಿ ಶಿಡ್ಲಘಟ್ಟದಲ್ಲಿ ಬುಧವಾರ ಭವ್ಯವಾದ ಸೇವಾ ಕಾರ್ಯಕ್ರಮಗಳು ಜರುಗಿದವು. ನಗರದ ವಿವಿಧ ದೇವಾಲಯಗಳಲ್ಲಿ ಮೋದಿ ಅವರಿಗೆ ಶುಭವಾಗಲಿ ಎಂದು ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇನ್ನು ನಗರದ ಕೋಟೆ ವೃತ್ತದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಬೃಹತ್ ಕೇಕ್ ಕತ್ತರಿಸಲಾಯಿತು. ವಾಸವಿ ವಿದ್ಯಾಸಂಸ್ಥೆ ಆವರಣದಲ್ಲಿ ಗಿಡ ನೆಡುವ ಮೂಲಕ ಕಾರ್ಯಕ್ರಮ ನಡೆಯಿತು. ಹಾಗೆಯೇ ನಗರದ ಬಿಜೆಪಿ ಸೇವಾಸೌಧ ಆವರಣದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷ ಸೀಕಲ್ ರಾಮಚಂದ್ರಗೌಡರವರು ಮಾತನಾಡಿ, ಮೋದಿಜಿ ನೂರು ವರ್ಷಗಳು ಆರೋಗ್ಯವಾಗಿಯೇ ಬದುಕಿ ದೇಶವನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯಲಿ ಎಂಬುದು ಎಲ್ಲರ ಹಾರೈಕೆ. ಪಾದರಸದಂತೆ ದೇಶದ ಮೂಲೆ ಮೂಲೆಗಳಿಗೆ ತಲುಪುತ್ತಿರುವ ಮೋದಿ ಅವರ ಕರ್ತವ್ಯ ನಿಷ್ಠೆ ಜಗತ್ತಿಗೆ ಮಾದರಿಯಾಗಿದೆ. ಇಡೀ ವಿಶ್ವವೇ ಅವರನ್ನು ವಿಶ್ವನಾಯಕನೆಂದು ಕೊಂಡಾಡುತ್ತಿದೆ ಎಂದರು. ಮೋದಿಜಿ ಒಂದು ದಿನವೂ ವಿಶ್ರಾಂತಿ ತೆಗೆದುಕೊಳ್ಳದೆ ದೇಶವನ್ನು ಜಾಗತಿಕ ವೇದಿಕೆಯಲ್ಲಿ ನಾಯಕತ್ವ ಸ್ಥಾನಕ್ಕೇರಿಸಿದ್ದಾರೆ. ಬಡ ಮಧ್ಯಮ ವರ್ಗದ ಜನರಿಂದ ಹಿಡಿದು ಯುವಕರಿಗೂ ಎಲ್ಲರಿಗೂ ಪ್ರಯೋಜನವಾಗುವ ಹಲವು ಯೋಜನೆಗಳನ್ನು ನೀಡುತ್ತಿದ್ದಾರೆ. ಜಿಎಸ್ಟಿ ಸುಧಾರಣೆಯಿಂದ ಬೆಲೆ ಇಳಿಕೆಯಾಗಿದೆ. ಆದಾಯ ತೆರಿಗೆಯಲ್ಲಿ ಐದು ಲಕ್ಷದಿಂದ ಹನ್ನೆರಡು ಲಕ್ಷದವರೆಗೂ ರಿಯಾಯಿತಿಯನ್ನು ಘೋಷಿಸಿ ಲಕ್ಷಾಂತರ ಕುಟುಂಬಗಳಿಗೆ ನೆರವಾಗುತ್ತಿದ್ದಾರೆ. ಉಚಿತ ಘೋಷಣೆ ಮಾಡದೆ ದುಡಿದು ಬದುಕುವ ಬೋಧನೆ ನೀಡುವ ಮಹಾನ್ ನಾಯಕ ಮೋದಿಜಿ. ಇಂದು ಮೋದಿರವರ ಹುಟ್ಟುಹಬ್ಬವನ್ನು ಗಣೇಶ ಹಬ್ಬದಂತೆ ಜನ್ಮದಿನವನ್ನು ಆಚರಿಸುತ್ತಿದ್ದೇವೆ ಎಂದು ಹೇಳಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮುನಿರಾಜು, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ಮಾಜಿ ಶಾಸಕ ಎಂ ರಾಜಣ್ಣ, ನಿಕಟಪೂರ್ವ ಅಧ್ಯಕ್ಷ ಸುರೇಂದ್ರಗೌಡ, ಬಿಸಿ ನಂದೀಶ್, ಡಾಕ್ಟರ್ ಸತ್ಯನಾರಾಯಣರಾವ್, ನಗರ ಮಂಡಲ ಅಧ್ಯಕ್ಷ ಕೆ ನರೇಶ್, ನಗರಸಭೆ ಸದಸ್ಯ ಎಸ್ ಎ ನಾರಾಯಣಸ್ವಾಮಿ, ಜಿಲ್ಲಾ ಒಬಿಸಿ ಅಧ್ಯಕ್ಷ ಆಂಜನೇಯಗೌಡ, ಕನಕಪ್ರಸಾದ್, ಸೊನ್ನೇನಹಳ್ಳಿ ಚಂದ್ರಶೇಖರ್, ಅರಕೆರೆ ಮುನಿರಾಜು ಸೇರಿದಂತೆ ಅನೇಕ ಜಿಲ್ಲಾ ಹಾಗೂ ತಾಲೂಕು ನಾಯಕರು, ಕಾರ್ಯಕರ್ತರು, ಯುವಕರು, ಯುವತಿಯರು ಪಾಲ್ಗೊಂಡಿದ್ದರು. ಇನ್ನು ಈ ಮೂಲಕ ಶಿಡ್ಲಘಟ್ಟದಲ್ಲಿ ಮೋದಿ ಹುಟ್ಟುಹಬ್ಬವನ್ನು ಸೇವಾ ಪಾಕ್ಷಿಕದ ಜನಸೇವಾ ಕಾರ್ಯಕ್ರಮಗಳ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ದೇಶದಲ್ಲಿ ಜಾತಿ ಮತ ಭೇದ ಇಲ್ದಿರ ಭಾರತ ಮಾತೆಯ ಪುತ್ರರಾದ ನರೇಂದ್ರ ಮೋದಿಜಿಯನ್ನ ಇವತ್ತು ಎಲ್ಲರೂ ನೂರು ವರ್ಷ ಅವರು ಆರೋಗ್ಯವಾಗಿ ಬದುಕಬೇಕು, ದೇಶನ ಇನ್ನೂ ಎತ್ತರಕ್ಕೆ ಬೆಳೆಸಬೇಕು ಅಂತಕ್ಕಂಥ ಆಶಾದಾಯಕವಾಗಿ ಎಲ್ಲರೂ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥದ್ದಾಗಿದೆ. ಅದೇ ರೀತಿ ನಾವು ಕೂಡ ಈ ದಿನ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ಬೆಳಗ್ಗೆ ಚಿಕ್ಕಬಳ್ಳಾಪುರದಲ್ಲಿ ಸಾಕಷ್ಟು ಸಹಸ್ರಾರು ಸಾವಿರಾರು ಯುವಕರು ಯುವತಿಯರ ಜೊತೆಗೆ ಮ್ಯಾರಥಾನ್ ಮಾಡ್ತಕ್ಕಂಥದ್ದನ್ನ ಫಿಟ್ ಇಂಡಿಯಾ ಅಂತ ಘೋಷಣೆ ಕೂಕೊಂಡು ಇವತ್ತು ಕಾರ್ಯಕ್ರಮನ ಚಾಲನೆ ಕೊಟ್ಟಿದ್ದೀವಿ. ಹಾಗೂ ನಮ್ಮ ದೇಶದ ಬಿಜೆಪಿ ಪಕ್ಷದ ನಾಯಕರೆಲ್ಲರೂ ಸೇರಿ ಹದಿನೈದು ದಿವಸ ಕಾಲ ಮೋದಿಜಿಯವರ ಹುಟ್ಟುಹಬ್ಬದಿಂದ ಹದಿನೇಳನೇ ತಾರೀಕು ಇವತ್ತಿನಿಂದ ಅಕ್ಟೋಬರ್ ಎಂಟನೇ ತಾರೀಕುವರೆಗೂ ದೇಶದ ಬೂತ್ ಮಟ್ಟದಲ್ಲಿ ತಾಯಿ ಹೆಸರಲ್ಲಿ ಒಂದು ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮ, ಎಷ್ಟು ಜನ ಆದ್ರೆ ಅಷ್ಟು ಜನ ಯುವಕರು ಯುವತಿಯರು ಎಲ್ಲರೂ ಸೇರಿ ರಕ್ತದಾನ ಶಿಬಿರ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ, ಆರೋಗ್ಯ ತಪಾಸಣೆ ಮಾಡತಕ್ಕಂಥ ಶಿಬಿರಗಳನ್ನ, ಸ್ವಚ್ಛತಾ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥ ಏನು ಹದಿನೈದು ದಿವಸ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ದೇಶವ್ಯಾಪ್ತಿಯಲ್ಲಿ ಎಲ್ಲರೂ ಒಕ್ಕೊರಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಈ ಇದ್ದಾರೆ. ಅದೇ ನಿಟ್ಟಿನಲ್ಲಿ ನಾವು ಕೂಡ ಸೇವಾ ಪಾಕ್ಷಿಕ ಕಾರ್ಯಕ್ರಮ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಇಡೀ ಜಿಲ್ಲೆಯಲ್ಲಿ ಅತಿ ಮುಖ್ಯವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಳಗ್ಗೆಯಿಂದ ಸಾಕಷ್ಟು ಯುವಕರು ಯುವತಿಯರು ನಮ್ಮ ಕಾರ್ಯಕರ್ತರು ಎಲ್ಲರೂ ಬಂದು ಇವತ್ತು ಸಾಕಷ್ಟು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನವನ್ನು ಮಾಡಿದ್ದಾರೆ. ಕಾಲಿಗೆ ಚಕ್ರ ಕಟ್ಕೊಂಡು ಇಡೀ ಪ್ರಪಂಚ ಓಡಾಡಿ ಭಾರತವನ್ನ ವಿಶ್ವ ನಾಯಕನಾಗಿ ಮಾಡಿರ್ತಕ್ಕಂಥ ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ಪ್ರಪಂಚದಲ್ಲಿ ವಿಶ್ವ ನಾಯಕ ಅಂತಕ್ಕಂಥ ಒಕ್ಕರಳಲ್ಲಿ ಎಲ್ಲರೂ ಕೂಗ್ತಾ ಇದ್ದಾರೆ. ಅವರ ಆರೋಗ್ಯ ನೂರು ಕಾಲ ಚೆನ್ನಾಗಿರಲಿ. ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಎಲ್ಲ ಬಡ ಮಕ್ಕಳಿಗಿಂದ ಹಿಡಿದು ಸಾಮಾನ್ಯ ಕುಟುಂಬಗಳಿಗೂ ಸೂರ ಇವತ್ತು ಏನು ಜಿ ಎಸ್ ಟಿ ಒಂದು ಏನು ಎಲ್ಲರಿಗೂ ಒಂದು ಗಿಫ್ಟಾಗಿ ಕೊಟ್ಟಿದ್ದಾರೆ. ಯಾವತ್ತು ಪ್ರಧಾನಮಂತ್ರಿಗಳು ಫ್ರೀಯಾಗಿ ತಗೊಳ್ಳಿ ಅಂತ ಹೇಳ್ತಕ್ಕಂಥ ಘೋಷಣೆ ಯಾವತ್ತೂ ಇಲ್ಲ. ಎಲ್ಲರೂ ಯುವಕರೆಲ್ಲ ದುಡಿಬೇಕು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಬದುಕ್ತಕ್ಕಂಥ ಬಡವರಿಗೆ ಎಲ್ಲರಿಗೂ ಇವತ್ತು ಜಿ ಎಸ್ ಟಿ ಏನು ಸುಧಾರಣೆ ತಂದುಕೊಟ್ಟಿದ್ದಾರೆ.
ಹತ್ತರಿಂದ ಹದಿನೈದು ಇಪ್ಪತ್ತು ಪರ್ಸೆಂಟ್ ವರೆಗೂ ಸಾಕಷ್ಟು ಸಾಮಗ್ರಿಗಳ ಮೇಲೆ ಬೆಲೆಯನ್ನು ಕಮ್ಮಿ ಆಗ್ತಾ ಇದೆ. ಈಗ ಜನ ಇವತ್ತು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಸಾಕಷ್ಟು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಸರ್ಕಾರಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಕೂಡ ರಿಯಾಯಿತಿಯನ್ನು ಕೊಟ್ಟಿದ್ದಾರೆ. ಐದು ಲಕ್ಷ ಮೇಲೆ ಹನ್ನೆರಡು ಲಕ್ಷ ಹನ್ನೆರಡು ಲಕ್ಷವರೆಗೂ ಇನ್ಕಮ್ ಟ್ಯಾಕ್ಸ್ ಇಲ್ಲ ಅಂತ ಮಾಡಿದ್ದಾರೆ. ಸಾಕಷ್ಟು ಒಂದು ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಒಂದು ಲಕ್ಷವರೆಗೂ ಇನ್ಕಮ್ ಟ್ಯಾಕ್ಸ್ ಉಳಿತಕ್ಕಂಥ ಕಾರ್ಯಕ್ರಮ ದೇಶದಲ್ಲಿ ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ. ಎಲ್ಲ ಬಡವರಿಗಿಂದ ಹಿಡಿದು ಸಾಮಾನ್ಯ ವರ್ಗದಲ್ಲಿ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಒಂದು ಮೋದಿಜಿಯವರು ಕೊಡ್ತಕ್ಕಂಥ ಕೊಡುಗೆಗಳು ಇವತ್ತು ದೇಶದಲ್ಲಿ ಎಲ್ಲರೂ ಅವ್ರನ್ನ ದೇವರು ಅಂತಾನೆ ನೋಡ್ತಕ್ಕಂಥ ಏನು ಕಾರ್ಯಕ್ರಮ ಇವತ್ತೇನಿದೆ. ಈಗಾಗಲೇ ನಮ್ಮ ಮುನ್ರಾಜ್ ಅವರು ಹೇಳ್ತಾ ಇದ್ರು, ಇಡೀ ದೇಶದಲ್ಲಿ ಗಣೇಶ ಹಬ್ಬಕ್ಕೆ ಗಣೇಶನ ಬೀದಿ ಬೀದಿಯಲ್ಲಿ ಎಲ್ಲರೂ ನಾವು ಪೂಜೆ ಮಾಡ್ತೀವಿ. ಅದೇ ನಿಟ್ಟಿನಲ್ಲಿ ದೇಶದಲ್ಲಿ ಇವತ್ತು ಅದು ಪ್ರಧಾನಮಂತ್ರಿ ಹುಟ್ಟಹಬ್ಬ ಕೂಡ ಹಬ್ಬ ತರ ಮಾಡ್ತಾ ಇರ್ತಕ್ಕಂಥ ದೇಶದಲ್ಲಿ ಇವತ್ತು ನೂರು ವರ್ಷ ಅವರು ಬದುಕಬೇಕು, ಚೆನ್ನಾಗಿರ್ಬೇಕು ಅಂತ ಹೇಳಿ ಇರ್ತಕ್ಕಂಥ ಎಲ್ಲಾ ದೇಶದಲ್ಲಿ ಎಲ್ಲ ಯುವಕರಿಂದ ಹಿಡಿದು ಎಲ್ರಿಗೂ ಒಳ್ಳೆ ಕೆಲ ಕಾರ್ಯಕ್ರಮ ಮಾಡ್ಲಿ ಅಂತ ಈ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳ ಮೋದಿಜಿ ಅವರು ಹೇಳಿ, ಈ ಇವತ್ತು ಬಂದಿರತಕ್ಕಂಥ ವೇದಿಕೆಯಲ್ಲಿ ಇರ್ತಕ್ಕಂಥ ನಮ್ಮೆಲ್ಲ ಮುಖಂಡರು ಎಲ್ಲರೂ ಸೇರಿ, ಈ ಸ್ಕೂಲ್ ಮಕ್ಕಳು ಬಂದಿದ್ದಾರೆ, ತಾವು ನಮ್ಮೆಲ್ಲ ಮುಖಂಡರು ಬಂದಿದ್ದಾರೆ. ಇವತ್ತು ಅವ್ರು ಎಪ್ಪತ್ತೈದನೇ ವರ್ಷದ ಕೇಕ್ನ ಕಟ್ ಮಾಡಿ ಸಿಹಿ ಹಂಚ್ಬೇಕು ಅಂತ ತಮ್ಮಲ್ಲೆಲ್ಲ ಮನವಿ ಮಾಡ್ಕೋತೀನಿ. ನಮಸ್ಕಾರ.
ಐವತ್ತೊಂದು ಎಸ್ ಒಂಬೈನೂರ ಐವತ್ಮೂರು ಐವತ್ಮೂರು. ಅದು ಯಾವಾಗ ಹಾಕೊಂಡ್ರೆ ಆಗಲ್ಲ, ಯಾವ ಮರ್ಸ ಹಾಕೊಂಡ್ರೆ.
Dear Modiji, happy birthday Modiji. Jai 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 Jai. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ನರೇಂದ್ರ ಮೋದಿಜಿಗೆ, ಮೋದಿಜಿಗೆ, ನಮ್ಮ ಸನ್ಮಾನ್ಯ ಮೋದಿಜಿಗೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಜೈ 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 ಜೈ.
ಜೈ. ಎಲ್ಲ ಕೇಕ್ ಅನ್ನು ಕಟ್ ಮಾಡಿ ನಿಮಗೆ ಹಂಚುವಂತ ಕೆಲಸ ಆಗುತ್ತೆ. ಅಣ್ಣ, ಸ್ವೀಟು ಸ್ವೀಟು ತಗೋದು. ಮೋದಿಯವರ ಒಂದು ಕೇಕ್ ಕಟ್ ಮಾಡೋದ್ರ ಮುಖಾಂತರ ಮಕ್ಕಳೊಂದಿಗೆ ಈ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದೇವೆ. Happy birthday to.